ಸರ್,
ಟೋಟಲ್ ಬಜೆಟ್
ಇದು total fifty eight crores sir. ಇದು ಮಿಕ್ಕಿದ್ದು ಬೇರೆ ಇದಕ್ಕೆಲ್ಲ ಏನೋ ಎಕ್ವಿಪ್ಮೆಂಟ್ ಅದಕ್ಕೆ ಅದಕ್ಕೆಲ್ಲ ಇದೆ. ಒಟ್ಟು ಟೋಟಲ್ ಹಂಡ್ರೆಡ್ ಕ್ರೋರ್ಸ್.
ಬೆಂಗಳೂರು ಯೂನಿವರ್ಸಿಟಿಲಿ
Sixty percent ಇದು, forty percent state government.
ಬಹಳ ಅಭಿವೃದ್ಧಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಮ್ಮ ಎಜುಕೇಶನ್ ಮಿನಿಸ್ಟ್ರು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇಬ್ಬರು ಸೇರಿ ಒಂದು ಗ್ರಾಂಟ್ ಅಲ್ಲಿ ಒಂದು ಹೊಸ ಕಟ್ಟಡವನ್ನ ಕಟ್ಟಲಿಕ್ಕೆ ಇವತ್ತು ನನ್ನ ಕೈಯಲ್ಲಿ ಭೂಮಿ ಪೂಜೆ ಮಾಡಿಸಿದ್ದಾರೆ. ಇದರಲ್ಲಿ ಆಂಪಿ ಥಿಯೇಟರ್ ಇದೆ. ಈ ಡಿಸೈನ್ ಸ್ವಲ್ಪ ಚೇಂಜ್ ಮಾಡಿ ಅಂತ ಹೇಳಿದ್ದೇನೆ. ಸ್ವಲ್ಪ ಹೊಸ ಮಾಡರ್ನ್, ಹಿಂದೆ ಏನು ನಮ್ಮಲ್ಲಿ ಮೈಸೂರಿನಲ್ಲಿ ನಾವು ಪರಂಪರೆ ಬಿಲ್ಡಿಂಗ್ಸ್ಗಳು ನೋಡಿದೀವಿ, ಅದನ್ನು ಕೂಡ ಗಮನದಲ್ಲಿಟ್ಕೊಂಡು ನೀವು ತಯಾರು ಮಾಡಬೇಕು ಅಂತ ಹೇಳಿದ್ದೇನೆ. ಈಗಾಗಲೇ ನಾನು ಬಂದು ಹಿಂದೆ ಕೆಂಪೇಗೌಡ ಅಧ್ಯಯನ ಕೇಂದ್ರದ ಭೂಮಿ ಪೂಜೆಯಲ್ಲಿ ನಾನು ಪಾಲ್ಗೊಂಡಿದ್ದೆ, ಅದನ್ನು ವಿಸಿಟ್ ಮಾಡಿದ್ದೀನಿ. ಅದು ಕೂಡ ಈಗಾಗಲೇ ಯೂನಿವರ್ಸಿಟಿಲಿ ನಾವು ಕಾರ್ಪೊರೇಷನ್ ಇಂದ ಒಂದು ಐವತ್ತು ಕೋಟಿ ದುಡ್ಡು ಕೊಟ್ಟಿದ್ದು, ಮತ್ತು ಅದೊಂದು ನೂರು ಕೋಟಿ ರೂಪಾಯಿ ಆಗ್ಬೋದು ಆ ಪ್ರಾಜೆಕ್ಟು. ಅದು ಕೂಡ ಈಗ ವೀಕ್ಷಣೆ ಮಾಡಿದ್ದೇನೆ. ಸೊ ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಯೂನಿವರ್ಸಿಟಿ ಸ್ವಲ್ಪ ಟ್ರಾಫಿಕ್ ವಿಚಾರ ಕೂಡ ಕೆಲವೆಲ್ಲ ನಮ್ಮ ಮಂತ್ರಿಗಳು, ವೈಸ್ ಚಾನ್ಸಲರ್ ಎಲ್ಲ ಪ್ರಸ್ತಾವನೆ ಮಾಡಿದ್ದಾರೆ. ಅದಕ್ಕೆ ಏನ್ ಮಾಡ್ಬೋದು ಆಲ್ಟರ್ನೇಟಿವ್ ಅಂತೇಳಿ ಚರ್ಚೆ ಮಾಡ್ತೀವಿ. ಸೊ ಬೆಂಗಳೂರು ಯೂನಿವರ್ಸಿಟಿ ಇಡೀ ವಿಶ್ವದಲ್ಲೇ ಬಹಳ ದೊಡ್ಡ ಹೆಸರಿದೆ. ಆ ಪರಂಪರೆನ ಉಳಿಸ್ಕೊಂಡು ಹೋಗ್ಲಿಕ್ಕೆ ಇಲ್ಲಿ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಯಾರು ಯಾರು ಓದಿದ್ದಾರೆ ಅವರೆಲ್ಲ ಬಹಳ ಉತ್ತಮ ಸ್ಥಾನಗಳಲ್ಲೆಲ್ಲ ತಲುಪಿದ್ದಾರೆ. ಸೊ ನನಗೂ ಬಹಳ ಸಂತೋಷ. ನಾನು ಇಲ್ಲಿ ಯೂನಿವರ್ಸಿಟಿಲಿ ಒಂದು ಕಾಲದಲ್ಲಿ ಸೆನೆಟ್ ಮೆಂಬರ್ ಕೂಡ ಆಗಿದ್ದೆ. ಬಹಳ ಸಂತೋಷದಿಂದ ಬಂದು ಭೂಮಿ ಪೂಜೆನ ಮಾಡಿದ್ದೆ.
ಸರ್, ಈಗ ಕೆಂಪೇಗೌಡ ಅಧ್ಯಯನ ಕೇಂದ್ರ ಪೀಠ ಸುಮಾರು ವರ್ಷಗಳಿಂದ ಕಾಮಗಾರಿ ನಡೀತಾ ಇದೆ, ಅದು ವಿಳಂಬ ಆಗ್ತದೆ, ಏನ್ ರೀತಿ?
ವಿಳಂಬ ಆಗ್ತಾ ಇದೆ, ಅದೇ ನಾನು ನೋಡಿದ್ದೀನಿ. ಅದಕ್ಕೆ ನಾನು ವಿಳಂಬ ಆಗ್ತಾ ಇರೋದಕ್ಕೆ ಇಲ್ಲಿಗೆ ಬಂದು ನಾನು ನೋಡಿದ್ದು. ಈಗ ಜಾಗೃತರಾಗಿ ಅದನ್ನ ಮಾಡ್ತಾರೆ.
ಸರ್, ಈಗ ಒಂಬತ್ತು ವಿಶ್ವವಿದ್ಯಾಲಯಗಳನ್ನ ಮುಚ್ಚೋದಕ್ಕೆ ಒಂಬತ್ತು ವಿಶ್ವವಿದ್ಯಾಲಯಗಳನ್ನ ಮುಚ್ಚೋದಕ್ಕೆ ಈಗ ಸಾಕಷ್ಟು ಪ್ರತಿಭಟನೆಗಳು ನಡೀತಾ ಇದೆ. ಮಂಡ್ಯದಲ್ಲೂ ಕೂಡ ನಡೀತಾ ಇದೆ ಸರ್ ಪ್ರತಿಭಟನೆ.
ನೋಡಿಯಪ್ಪ, ಯಾವ ಯೂನಿವರ್ಸಿಟಿಲೂ ನಾವೇನು ಮುಚ್ಚಕ್ ಪ್ರಸ್ತಾವನೆ ಇಲ್ಲ. ಅಲ್ಲಿ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಬರೀ ಎರಡೆರಡು ಕೋಟಿ ರೂಪಾಯಿ ದುಡ್ಡು ಇಟ್ಬಿಟ್ಟು ಯೂನಿವರ್ಸಿಟಿ ಮಾಡ್ಲಿಕ್ಕೆ ಆಗುದಿಲ್ಲ. ಯೂನಿವರ್ಸಿಟಿ ಮಾಡ್ಬೇಕಾದ್ರೆ ನೂರಾರು ಎಕರೆ, ಇಲ್ಲಿ ಹೆಂಗೆ ಹಿಂದೆ ಬೆಂಗಳೂರು ಯೂನಿವರ್ಸಿಟಿ ಮಾಡ್ಬೇಕಾದ್ರೆ ಮುನ್ನೂರು ನಾನ್ನೂರು ಎಕರೆ ಇಟ್ಟು ಸಾವಿರದ ಇನ್ನೂರು ಎಕರೆ ಇಟ್ಟು ಮಾಡಿದ್ರು.
ಸಾವಿರದ ಇನ್ನೂರು ಎಕರೆ.
ಆ ರೀತಿ ಒಂದು ಅರ್ಧಾರು ಇಡಬೇಕು. ಸುಮ್ಮನೆ ಏನೋ ಹೆಸರಿಗೋಸ್ಕರ ಅಂತ ಯೂನಿವರ್ಸಿಟಿ ಇಟ್ರು. ನಮ್ಮ ಹತ್ರ ಅನೇಕ ವಿದ್ಯಾರ್ಥಿಗಳು ಮಂಡ್ಯ ಇರ್ಬೋದು, ಕೊಡಗಿರ್ಬೋದು, ಬೇರೆ ಬೇರೆ ಕಡೆ ಎಲ್ಲ. ನಾವು ಮೈಸೂರು ಯೂನಿವರ್ಸಿಟಿಲಿ ಚಾಮರಾಜನಗರದೆಲ್ಲ ಕೂಡ ನಾವು ಮೈಸೂರು ಯೂನಿವರ್ಸಿಟಿಲಿ ಹೆಸರು ಇರಬೇಕು. ಡಾಕ್ಟರ್ ರಾಧಾಕೃಷ್ಣ ಅಂತ ಅವರು ಅಲ್ಲಿಂದ ಯೂನಿವರ್ಸಿಟಿಯಿಂದ ಹೋಗಿರೋಂಥವ್ರು.
ಕುವೆಂಪು ಅವರು ವೈಸ್ ಚಾನ್ಸಲರ್ ಆಗಿದ್ದವರು. ನಾವು ಮೈಸೂರು ಯೂನಿವರ್ಸಿಟಿ ಹೆಸರು ಅಂತಂದ್ರೆ ನಮಗೊಂದು ಬಹಳ ಗೌರವ ಇರ್ತದೆ. ಆ ದೃಷ್ಟಿಯಿಂದ ಸ್ಟೂಡೆಂಟ್ಸು ಸುಮಾರು ಸಾವಿರಾರು ಜನ ನಮ್ಗೆ ಅಪೀಲ್ ಮಾಡಿದ್ದಾರೆ, ಪತ್ರ ಬರೆದಿದ್ದಾರೆ ಆ ಗೌರವನ ಮಾಡಲಿಕ್ಕೆ. ಯಾರು ಮ್ಯಾನೇಜ್ಮೆಂಟ್ ಸ್ಟಾಫ್ ಕೂಡ ಯಾರು ಕೂಡ ನಮ್ಮ ಸೀನಿಯಾರಿಟಿ ಹೋಗ್ತದೆ ಅಂತ ಯಾರು ಮುಂದಕ್ಕೆ ಹೋಗ್ಲಿಕ್ಕೆ ಯಾರು ಮುಂದಕ್ಕೆ ಬರ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಒಂದು ಸಮಿತಿಯನ್ನು ರಚನೆ ಆಗಿತ್ತು. ಆ ಸಮಿತಿಯವರು ಒಂದು ವರದಿ ವರದಿ ಕೊಟ್ಟಿ ವರದಿ ಕೊಟ್ಟಿದ್ದಾರೆ. ಆ ವರದಿ ಆಧರಿಸಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಆಯಿತು. ಆ ಕ್ಯಾಬಿನೆಟ್ ಸಬ್ ಕಮಿಟಿಲಿ ನಾನು ಅನೇಕರ ಹತ್ರ ಮಾತಾಡಿದ್ದೀನಿ. ಕೆಲವರು ರಾಜಕೀಯದ ಪ್ರೇರಿತವಾಗಿ ಸ್ವಲ್ಪ ಸ್ಟ್ರೈಕು ಗಲಾಟೆ ಮಾಡ್ಬೋದಷ್ಟೇ. ಫಸ್ಟು ನಮಗೆ ಮಕ್ಕಳ ವಿದ್ಯಾಭ್ಯಾಸ, ಯಾವ ಯೂನಿವರ್ಸಿಟಿನೂ ಮುಚ್ಚಕ್ಕಾಗಲ್ಲ. ಯಾವ ಇದು ಬಟ್ ಯಾವ ಅಫಿಲಿಯೇಷನ್ ಇಟ್ಕೊಳ್ಬೇಕು, ಯಾರ ಹೆಸರು ಇಟ್ಕೊಳ್ಬೇಕು ಅಂತೇಳಿ. ನಾನು ಒಂದೊಂದು ಹತ್ತತ್ತು ಕಾಲೇಜು, ಇಪ್ಪತ್ತು ಕಾಲೇಜು, ಮೂವತ್ತು ಕಾಲೇಜ್ಗೆಲ್ಲ ಒಂದೊಂದು ಯೂನಿವರ್ಸಿಟಿ ಮಾಡೋಕ್ಕಾಗಲ್ಲ. ಬರೀ ಒಂದು ವೈಸ್ ಚಾನ್ಸಲರು ಕುರ್ಚಿಗೆ, ಒಂದು ರಿಜಿಸ್ಟ್ರಾರ್ ಕುರ್ಚಿಗೋಸ್ಕರ ಯೂನಿವರ್ಸಿಟಿ ಮಾಡೋಕ್ಕಾಗಲ್ಲ. ಹಿಂದೆ ಅದು ನಡೆದಿತ್ತು. ಸೊ ಆ ದೃಷ್ಟಿಯಿಂದ ಸರಿ ಇಲ್ಲ ಅಂತೇಳಿ ಈ ಬೆಂಗಳೂರಲ್ಲೇ ಮಹಾರಾಣೀಸ್ ಕಾಲೇಜ್ ಒಂದಕ್ಕೆ ಯೂನಿವರ್ಸಿಟಿ, ಉತ್ತಮ ಯೂನಿವರ್ಸಿಟಿ ಅಂತ ಗ್ಯಾಸ್ ಕಾಲೇಜ್ ಅಂತ ನಾವು ಕರಿತಿದ್ದೋ. ಗ್ಯಾಸ್ ಅಂದ್ರೆ Government Arts and Science College ಅಂತ ಕರಿತಿದ್ದೋ. ಅದಕ್ಕೆ ಒಂದು ಯೂನಿವರ್ಸಿಟಿ. ಹಂಗೆಲ್ಲ ಮಾಡೋಕ್ಕಾಗಲ್ಲ. ಅದೆಲ್ಲ ಬೆಂಗಳೂರು ಯೂನಿವರ್ಸಿಟಿಯ ಒಂದು ದೊಡ್ಡ ಒಂದು ಭಾಗ. ಇದು ನಮ್ಮ ಕನಕಪುರದವರು ಕೂಡ ಇಲ್ಲಿ ಬಂದು ನಾವೇ ಒಂದು ಯೂನಿವರ್ಸಿಟಿ ಮಾಡ್ತೀವಿ ಅಂತ ಹೇಳಕ್ಕಾಗ್ತದ? ನಾವೆಲ್ಲ ಬೆಂಗಳೂರು ಯೂನಿವರ್ಸಿಟಿಯವರು, ಬೆಂಗಳೂರು ಜಿಲ್ಲೆಯವರು. ಸೊ ಬೆಂಗಳೂರಿನ ಸ್ವಾಭಿಮಾನನ ಯಾರು ಕಳ್ಕೊಳಕ್ ಹೋಗುದಿಲ್ಲ. ಹಂಗೆ ಮೈಸೂರು ಸ್ವಾಭಿಮಾನ ಕೂಡ ಯಾರು ಕಳ್ಕೊಳಕ್ ಹೋಗುದಿಲ್ಲ. ಸೊ ಆ ದೃಷ್ಟಿಯಿಂದ ಕೆಲವು ಪ್ರಪೋಸಲ್ನ ನಾವು ಗೌರ್ಮೆಂಟ್ಗೆ ಸಲ್ಲಿಸಿದೀವಿ. ನೋಡೋಣ, ಇನ್ನ ಚರ್ಚೆ ಮಾಡ್ತೀವಿ. ಇನ್ನ ಏನ್ ಫೈನಲ್ ಏನು ಆಗಿಲ್ಲ, ಇನ್ನ ಏನ್ ಫೈನಲ್ ಆಗಿಲ್ಲ. ಸ್ಟ್ರೈಕ್ ಮಾಡೋರೆಲ್ಲ ಮಾಡ್ತಾ ಇರ್ತಾರೆ.
ಓಕೆ, ಇದು ಚರ್ಚೆ ಅಂತ ಹಂತದಲ್ಲೇ ಅದೇ.
ಆ ದುಡ್ಡು ದುಡ್ಡು ಎಷ್ಟು ಕೊಟ್ಟಿದ್ದಾರೆ ಅಂತ ಹೇಳ್ಬೇಕಲ್ಲ.
ಓಕೆ.
ಮಾಡದಂತ ಯೂನಿವರ್ಸಿಟಿ ಮಾಡ್ತೀನಿ ಅಂತಂದವರು ಬರೀ ಎರಡು ಕೋಟಿ ರೂಪಾಯಿ ದುಡ್ಡು ಇಟ್ಟರೆ ಯೂನಿವರ್ಸಿಟಿ ಆಯ್ತದ? ಕುರ್ಚಿ, ಟೇಬಲ್ಲು ಆ ಅದಕ್ಕೂ ಆಗಿಲ್ಲ.
ಅದು ಬಿಡುಗಡೆ ಆಗಿಲ್ಲ, ಅದು ಎರಡು ಕೋಟಿ ಇವಾಗ.
ಮಂತ್ರಿಗಳು ಹೇಳ್ತಾರ ಎರಡು ಕೋಟಿನೂ ಬಿಡುಗಡೆ ಆಗಲಿಲ್ಲ, ಅದೇ ಹೆಂಗೆ ಬೋರ್ಡ್ ಹಾಕೊಬಿಡಕ್ಕಾಗ್ತದೆ? ಸೊ ದುಡ್ಡೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಇಂದ ಒಂದಷ್ಟು ದುಡ್ಡು ಗಿಟ್ಟು ತರಿಸ್ಕೊಟ್ರೆ, ಒಂದ್ ನೂರಾರು ಕೋಟಿ ಕೊಟ್ರೆ ಜಾಗ ಎಲ್ಲ ಖರೀದಿ ಮಾಡ್ಬಿಟ್ಟು ಆಮೇಲೆ ಯೋಚನೆ ಮಾಡೋಣ.
ಬನ್ನಿ, ಹಿಂದಕ್ಕೆ ಬನ್ನಿ.